ಯ ಚೋಡವೆ ಭದ್ರಾಚಲ ರಾಮ ನನ್ನ ಬ್ರಾವವೆ ಏ ಚೋಡವೆ ಚೋಡವೇ ಚೂಸಿ ರಕ್ಷಿಚಿ ನನ್ನಲು ರಾಮಾರಣ ರಂಗ ಭೀಮ ಜಗದ ಭಿ ರಾಮದಯ ಚೋಡವೇ രാജീവദ ലോചന രാമ രാജീവദോചന ഭക്ത പരാദീനമോചന രാജ രാജല രാജാ രാജാ ചുത രാജ വൈ ഭവ രാജാമ രാമാോടവ ಭದ್ರಾಚಲ ರಾಮ ನನ್ನು ಬ್ರಾಭವೆ ತಾಟಕ ಸಂಹಾರಣ ಮೇಟಿ ರಾಕ್ಷಸ ಕೋಟಿ ಮದಹರಣ ನೀಟುಗ ಶ್ರೀರಾಮ ಕೋಟಿ ರಾಸಿತಿ ನೀಕು ಸಾಟಿ ಲೇದನಿ ಸಾರ ಸಾರೆ ಕುವೆಡಿತಿ, ರಾಮ ಚೋಡವೆ ಹೇ దిక్కుని వని నమ్మితి రామ దిక్కునివని నమ్మితి నీ పాదములు మొక్కువగను మ్రొక్కి చిక్కులు గ్రక్కున వెలసిన చక్కది సీత రాబ దయచోడవే ಭದ್ರ ಚಲ ರಾಮ ರಾಮ ಶ್ರೀ ಶ್ರೀರಘುರಾಮ ಚಾರು ತುಳಸಿ ದಳ ರಾಮ ಸಮಿ ಶೃಂಗಾರ ಗುಣಾರಾಮ ತ್ರಿಜಗನ್ ಮುತ ಸೌರ ರಮಾಲಮ ದುರ್ವಾರಕ ಬಂದ ರಾಕ್ಷಸ ವಿರಾಮ ಜಗಜ್ಜನ ಕಲ್ಮಶಾರ್ಣವೋತ್ತಾರಕ ನಾಮ भद्रगिदासरथी करुणा निधि